ರೈಲ್ವೆ ಬ್ಯಾರಿಕೇಡ್ ಮಾಡ್ತಾ ಇದ್ದೇವೆ, ಟೆಂಟಕಲ್ ಫೆನ್ಸಿಂಗ್ ಮಾಡ್ತಾ ಇದ್ದೇವೆ, ಜೊತೆಯಲ್ಲಿ ಆನೆ ಕಂದಕ ನಿರ್ಮಾಣ ಮಾಡ್ತಾ ಇದ್ದೇವೆ, ಎ ಪಿ ಸಿ ಕ್ಯಾಂಪ್ಗಳು ಮಾಡಿದ್ದೇವೆ, ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮಾಡಿದ್ದೇವೆ. ಇವತ್ತು ಬ್ಯಾಂಗ್ಳೂರಿನಲ್ಲಿ ಸಹಿತ ಒಂದು ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಮಾಡಬೇಕು ಅಂತ ಹೇಳಿ ಐವನ್ ಡಿಸೋಜರ್ ಅವರು, ಇಲ್ಲ ಶಾಸಕರು ಎಲ್ಲರೂ ತಾವೆಲ್ಲ ಇವತ್ತು ಮನವಿಯನ್ನು ಮಾಡಿದ್ದೀರಿ. ನಾನು ಅದಕ್ಕೆ ಮಂಜೂರಾತಿಯನ್ನು ಕೊಟ್ಟಿದ್ದೇನೆ. ಇಲ್ಲಿ ನಮ್ಮ ಪಿ ಸಿ ಎಫ್ ಇದ್ದಾರೆ, ಆದಷ್ಟು ಶೀಘ್ರದಲ್ಲಿ ಆ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಕಾರ್ಯಾರಂಭ ಮಾಡ್ತದೆ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಇವತ್ತು ಒಳಗಡೆ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಇದೆ, ಅತ್ಯಂತ ಬ್ಯೂಟಿಫುಲ್. ಇವೆಲ್ಲ ನೋಡಿ ಅದೃಷ್ಟವಂತರಿದ್ದೀರಿ, ಇಷ್ಟೊಂದು ಬ್ಯೂಟಿಫುಲ್ ಎಷ್ಟು ರಮಣೀಯವಾದಂತ ಪ್ರದೇಶದಲ್ಲಿದ್ದೀರಿ ನೀವೆಲ್ಲ. ಒಳ್ಳೆಯ ಸ್ವಚ್ಛ ಗಾಳಿ ಬರ್ತದೆ, ಶುದ್ಧ ನೀರು ಸಿಗ್ತದೆ ಇಲ್ಲಿರುವಂತವ್ರಿಗೆ. ಇವತ್ತು ಆಹಾರ ಶುದ್ಧ ಸಿಗ್ತದೆ. ಇಲ್ಲ ಎಲ್ಲ ಕಡೆ ಮಾಲಿನ್ಯ, ಆಹಾರದಲ್ಲಿ ಮಾಲಿನ್ಯ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ಹೀಗಾಗಿ ಎಲ್ಲ ರೋಗಗಳಿಂದ ಬಳಲ್ತಾ ಇದ್ದಾರೆ. ಆದ್ರೆ ಇವತ್ತು ಈ ಭಾಗದಲ್ಲಿ ಸಹಿತ ಈ ಕುದುರೆಮುಖದಲ್ಲಿ ಅರಣ್ಯವಾಸಿಗಳಿದ್ದಾರೆ. ಅವರಿಗೆ ಸ್ಥಳಾಂತರ ಮಾಡುವಂತ ಒಂದು ಪ್ರಸ್ತಾವನೆ ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ ಕೊಟ್ಟಿದ್ದೇನೆ. ಸುಮಾರು ಮೂರ್ನೂರು ಪರಿವಾರದವರಿಗೆ ಸ್ಥಳಾಂತರ ಮಾಡಿದ್ದೇವೆ. ಇನ್ನೊಂದು ಮೂರ್ನೂರು ಜನ ಸ್ಥಳಾಂತರ ಆಗ್ಲಿಕ್ಕೆ ತಯಾರಾಗಿದ್ದಾರೆ. ಅದಕ್ಕೆ ಮೂರ್ನೂರು ಕೋಟಿ ರೂಪಾಯಿ ಬೇಕಾಗಿದೆ. ಅದು ಹೊರತುಪಡಿಸಿ ಇನ್ನೂ ಸುಮಾರು ಆರ್ನೂರು ಏಳ್ನೂರು ಜನ ಅಲ್ಲಿ ಪರಿವಾರದವರು ಇದ್ದಾರೆ. ಅವರಿಗೂ ವಿಶೇಷವಾದಂತಹ ಒಂದು ಪ್ಯಾಕೇಜ್ ಅನ್ನು ಕೊಟ್ಟು ಅರಣ್ಯದಿಂದ ಅವರಿಗೆ ಸ್ಥಳಾಂತರ ಮಾಡಿ ಮುಖ್ಯವಾಹಿನಿಯಲ್ಲಿ ತಂದ್ರೆ ಅರಣ್ಯನು ಬಹಳ ಇವತ್ತು ವಿಶಿಷ್ಟವಾಗಿ ಅಭಿವೃದ್ಧಿ ಆಗ್ತದೆ, ಮಾನವ ಪ್ರಾಣಿ ಸಂಘರ್ಷನು ಕಡಿಮೆ ಆಗ್ತದೆ. ಮೊನ್ನೆ ಏನು ಇವತ್ತೊಂದು ದುರ್ಘಟನೆ ಆಯ್ತು, ಆನೆ ತುಳಿತದಿಂದ ಸುಮಾರು ಇಪ್ಪತ್ತು ಜನ ಇಬ್ರು ಮೃತಪಟ್ಟಿದ್ದಾರೆ. ಪ್ರತಿ ವರ್ಷ ನಲವತ್ತೈದರಿಂದ ಐವತ್ತೈದು ಜನ ಮೃತಪಡ್ತಾ ಇದ್ದಾರೆ. ಅದನ್ನು ತಡಿಲಿಕ್ಕೆ ಎಲ್ಲಾ ರೀತಿಯ ಕ್ರಮಗಳನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ, ತೆಗೆದುಕೊಳ್ತಾ ಇದ್ದೇವೆ. ಇವತ್ತಿಲ್ಲಿ ನಾನು ಕಮಾಂಡ್ ಸೆಂಟರ್ ಉದ್ಘಾಟನೆಯನ್ನು ಮಾಡಿದ್ದೇನೆ. ರಾಜ್ಯ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ಒಂದು integrated command and control centre ನಾವು ಪ್ರಾರಂಭ ಮಾಡಿದ್ದೇವೆ. ಆಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ಇವತ್ತು ಇವೆಲ್ಲ ಅರಣ್ಯಗಳಿಗೆ ಏನೋ ಒಂದು ಸಮಸ್ಯೆಗಳಿದ್ದಾವೆ, ಅಲ್ವೇ ಎಲ್ಲವನ್ನು ಬಗೆಹರಿಸಲಿಕ್ಕೆ ಪ್ರಾಮಾಣಿಕವಂತ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನು ತಮ್ಮೆಲ್ಲರ ಗಮನಕ್ಕೆ ನಾನು ತರಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹಾಗೆ ಇವತ್ತಿನ ದಿವಸ ಏನು ಡೀಮ್ ಫಾರೆಸ್ಟ್ ಇತ್ತು, ಅದರ ಜಂಟಿ ಸಭೆ ನಡೀತಾ ಇದೆ. ಜಂಟಿ ಸಮೀಕ್ಷೆ ಮಾಡಿ ಇವತ್ತು ಎಲ್ಲಿ ಗ್ರಾಮಗಳು ಬರ್ತವೆ, ಎಲ್ಲಿ ಸರ್ಕಾರಿ ಸ್ವತ್ತುಗಳಿದಾವೆ, ಅದೆಲ್ಲವನ್ನು ಹೊರತುಪಡಿಸಿ ಅಂತಿಮವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಒಂದು ಪಟ್ಟಿಯನ್ನು ಮಾಡಿ ಮೂರು ತಿಂಗಳ ಒಳಗಾಗಿ ಕೊಡಬೇಕು ಅನ್ನುವಂತ ಉದ್ದೇಶ ಇದೆ. ಅದಕ್ಕೆಲ್ಲ ಜನಪ್ರತಿನಿಧಿಗಳು ಸಹಕಾರ ಮಾಡ್ತಾ ಇದ್ದಾರೆ. ಅದನ್ನು ಆದಷ್ಟು ಕಾಲಮಿತಿಯಲ್ಲಿ ಅದನ್ನು ಮಾಡ್ತೀವಿ ಅನ್ನುವಂತ ಒಂದು ಭರವಸೆಯನ್ನು ನಾನು ತಮ್ಮೆಲ್ಲರಿಗೆ ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.